Narendra Modi ಅಧಿಕಾರಕ್ಕೆ ಬಂದಾಗ ಪೆಟ್ರೋಲ್ ಮೇಲೆ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಎಷ್ಟಿತ್ತು ಗೊತ್ತಾ? ಗೊತ್ತಾ ನಿಮಗೆ? ಸುಮ್ಮನೆ ನೀವು ಅವ್ರು ಹೇಳ್ದದ್ದೇ ಬರೆದು ಬಿಡೋದು ಹೊತ್ತಾಗಿ. ಎಷ್ಟಿತ್ತು? ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇತ್ತು. ಎಷ್ಟು? Central excise duty on petrol ಎರಡು ಸಾವಿರದ ಹದಿನಾಲ್ಕು ಜೂನ್ರಲ್ಲಿ ಜೂನ್ನಲ್ಲಿ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಆಯಿತು. ಮೇ ಎರಡು ಸಾವಿರದ ಇಪ್ಪತ್ತಕ್ಕೆ ಮೇ ಇಪ್ ಎರಡು ಸಾವಿರದ ಇಪ್ಪತ್ತಕ್ಕೆ ಮೂವತ್ತೆರಡು ರೂಪಾಯಿ ತೊಂಬತ್ತೆಂಟು ಪೈಸೆ ಆಯಿತು. ಇಪ್ಪತ್ತು ಮೇಗೆ ಎಷ್ಟಾಯಿತು ಗೊತ್ತಾ? ಎಷ್ಟು? ಮೂವತ್ತೆರಡು ರೂಪಾಯಿ ತೊಂಬತ್ತೆಂಟು ಪೈಸೆ. ಅದು ಪ್ರತಿಭಟನೆ ಮಾಡಿದ್ರೆ ಇವರು? ಹಾಂ, ಕರ್ನಾಟಕದ ಬಿ ಜೆ ಪಿಯವರು ಪ್ರತಿಭಟನೆ ಮಾಡಿದ್ರೇನ್ರಿ? ಅದರಿಂದ ಜನಸಾಮಾನ್ಯರಿಗೆ ಹೊರೆಯಾಗಲಿಲ್ವಾ? ಬಡವರ ಮೇಲೆ ಹೊರೆಯಾಗಲಿಲ್ವಾ? ಡೀಸೆಲ್ ಎಷ್ಟು ಡೀಸೆಲ್ ಮೇಲೆ ಎಷ್ಟಿತ್ತು ಗೊತ್ತಾ? ಎರಡು ಸಾವಿರದ ಹದಿನಾಲ್ಕು ಜೂನ್ನಲ್ಲಿ ಮೂರು ರೂಪಾಯಿ ಐವತ್ತಾರು ಪೈಸೆ. ಅದೆಷ್ಟಾಯಿತು ಗೊತ್ತಾ? ಮೂವತ್ತೊಂದು ರೂಪಾಯಿ ಎಂಬತ್ತ್ಮೂರು ಪೈಸೆ ಆಯಿತು. ಫ್ರಮ್ ಮೂರು ರೂಪಾಯಿ ಐವತ್ತಾರು ಪೈಸೆಯಿಂದ ಮೂವತ್ತೊಂದು ರೂಪಾಯಿ ಎಂಬತ್ತ್ಮೂರು ಪೈಸೆ, ಸುಮಾರು ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು. ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು. ಆಗ ಮಾತಾಡಿದ್ರೆ ಇವರು ಬಡವ್ರ ಪರವಾಗಿರೋರು, ಇವರು ರೈತರ ಪರವಾಗಿರೋರು, ಸಾಮಾನ್ಯ ಜನರ ಪರವಾಗಿರೋರು ಮಾತಾಡಿದ್ರ? ಇಪ್ಪತ್ತ್ಮೂರು ಐವತ್ತು ಪೈಸೆ ಜಾಸ್ತಿ ಆಯಿತು ಪೆಟ್ರೋಲ್ಗೆ. ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಜಾಸ್ತಿ ಆಯಿತು, ಆಗ ಮಾತಾಡಲಿಲ್ಲ. ಇಪ್ಪತ್ತೇಳು ರೂಪಾಯಿ ಡೀಸೆಲ್ಗೆ ಜಾಸ್ತಿ ಆದಾಗ ಮಾತಾಡಲಿಲ್ಲ.